ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರೂ ಕೂಡ ಸ್ವಾಗತ. ಸಿನಿಭಾವ ಜಗತ್ತು ಇದರ ಮೂಲಕವಾಗಿ ಇಂದು ಒಂದು ಹಳೆಯ ಬಹಳ ಸುಂದರವಾದ ಗೀತೆಯ ಪ್ರಯೋಗ. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ತೆರೆ ಕಂಡ ಸಿನಿಮಾ ಎಮ್ಮೆ ತಮ್ಮಣ್ಣ. ಸಿನಿಮಾ ನಿರ್ದೇಶನ ಮತ್ತು ನಿರ್ಮಾಣ ಪಂತುಲು ಅವರದು. ಮುಖ್ಯ ಭೂಮಿಕೆಯಲ್ಲಿ ಡಾಕ್ಟರ್ ರಾಜ್ಕುಮಾರ್, ಭಾರತಿ ಇವರೆಲ್ಲ ನಟಿಸಿದ್ದಾರೆ. ಸಿನಿಮಾ ಸಾಕಷ್ಟು ಚೆನ್ನಾಗಿದೆ. ಈ ಸಿನಿಮಾದಲ್ಲಿ ಪ್ರಮುಖವಾದ ಒಂದು ಗೀತೆ ಅದೇ ನೀನಾರಿಗಾದೆಯೋ ಎಲೆ ಮಾನವ. ಈ ಒಂದು ಹಾಡು ಅದರಲ್ಲಿದೆ. ಬಹಳ ಸುಂದರವಾದ ಗೀತೆ, ಒಂದು ಸಂದೇಶ ಇದೆ. ನೀನಾರಿಗಾದೆಯೋ ಎಲೆ ಮಾನವ, ನಾನು ಇಷ್ಟೆಲ್ಲ ನಿನಗೆ ಸಹಕಾರವನ್ನು ಕೊಡ್ತೀನಿ, ಈ ಪ್ರಕೃತಿಗೆ ನಾನು ಇಷ್ಟು ಸಹಕಾರವನ್ನು ಕೊಡ್ತಾ ಇದ್ದೀನಿ, ನಿನಗೆ ನಾನು ಇಷ್ಟೆಲ್ಲ ಸಹಕಾರವನ್ನು ಕೊಡ್ತಾ ಇದ್ದೀನಿ, ಆದರೆ ನೀನೇನು ಮಾಡ್ತಾ ಇದ್ದೀಯ ಅಂತ ಹಸು ಮಾನವನಿಗೆ ಕೇಳುವಂತಹ ಒಂದು ಕಲ್ಪನೆಯ ಒಂದು ಸುಂದರವಾದ ಗೀತೆ. ಈ ಹಾಡನ್ನು ಡಾಕ್ಟರ್ ಪಿ ಬಿ ಶ್ರೀನಿವಾಸ್ ಅವರು ಅದ್ಭುತವಾಗಿ ಹಾಡಿದ್ದಾರೆ. ಹಾಗೆ ಬೆಂಗಳೂರು ಲತಾ ಭಾಳ ಸೊಗಸಾಗಿ ಹಾಡಿದ್ದಾರೆ. ಇದು ಈ ಹಾಡನ್ನು ನಾವು ಕೇಳ್ತಿದ್ರೆ, ನೆನಪು ಮಾಡ್ಕೊಳ್ತಾ ಇದ್ದರೆ ಆ ಒಂದು ಕಾಲಕ್ಕೆ ಬಾಲ್ಯದ ದಿನಕ್ಕೆ ಹೊರಟೋಗ್ಬಿಡ್ತೀವಿ. ಏಕೆಂದರೆ ಆಗಿದ್ದಿದ್ದು ಎಲ್ಲ ಕಡೆನೂ ದೇಸಿ ಹಸುಗಳು, ಕಿವಿಗೆ ಹಿತ ನೀಡುವಂತೆ ಅಂಬಾ ಅಂಬಾ ಅಂತ ಕೂಗುತ್ತಿದ್ದಂತಹ ದೇಸಿ ಹಸುಗಳು. ಆದರೆ ಈಗ ನಾವೆಲ್ಲೂ ದೇಸಿ ಹಸುಗಳನ್ನು ನೋಡ್ತಾನೇ ಇಲ್ಲ. ಅದರ ಹಾಲು ಬಹಳ ಆರೋಗ್ಯಕರ ಅಂತ ಹೇಳಿ ತಕ್ಷಣ ಆಗಿನ ಕಾಲದಲ್ಲಿ ಜನ ಹಸುವಿನ ಹಾಲಿಗೆ ಮೊರೆ ಹೋಗ್ತಾ ಇದ್ದರು. ಪೌಷ್ಟಿಕಾಂಶ ಇರುವಂಥದ್ದು ಮತ್ತು ಆರೋಗ್ಯಕರ. ಅಷ್ಟೇ ಅಲ್ಲದೆ ಅದಕ್ಕೆ ಸಾಕಷ್ಟು ಔಷಧೀಯ ಗುಣಗಳು ಇವೆ ಅಂತ ಹೇಳಿ. ಇವತ್ತಿನ ದಿವಸ ಗೋವಿನ ಬಗ್ಗೆ ಅನೇಕ ಸಂಶೋಧನೆಗಳು ನಡೆದಿವೆ. ಪಾಶ್ಚಿಮಾತ್ಯರು ಕೂಡ ಈಗ ಗೋವುಗಳ ಬಗ್ಗೆ ಯಾಕೆ ಭಾರತೀಯರು ಇಷ್ಟೊಂದು ಇದಕ್ಕೆ ಮಹತ್ವ ಕೊಡ್ತಾ ಇದ್ದಾರೆ ಅಂತ ಹೇಳಿ ಅವ್ರಿಗನ್ನಿಸಿ ಅದ್ರ ಬಗ್ಗೆ ಸಂಶೋಧನೆಗಳನ್ನು ಮಾಡಿದ್ದಾರೆ. ಮತ್ತು ಅದು ಸಾಕಷ್ಟು ಪ್ರೂವ್ ಕೂಡ ಆಗಿದೆ ಅದು. ಹೀಗಾಗಿ ಆ ಕಾಲದಲ್ಲಿ ಆ ಹಸು, ಆ ದೇಶಿ ಹಸುಗಳೇನಿತ್ತು ಸಂದಿಗೊಂದಿಗಳಲ್ಲಿ, ಆಗ ಅದು ಮೇಯೋದಿಕ್ಕೆ ತಿನ್ನೋದಿಕ್ಕೆ ಬೇಕಾದ ವಿಧ ವಿಧವಾದಂಥ ಸೊಪ್ಪುಗಳು ಸಿಗ್ತಾಯಿತ್ತು, ಹುಲ್ಲುಗಳು ಸಿಗ್ತಾಯಿತ್ತು. ಆದರೆ ಈಗ ಆ ಮಣ್ಣೇ ಇಲ್ವಲ್ಲ. ಹುಲ್ಲು ಬೆಳೆಯೋದಕ್ಕೆ ಮಣ್ಣಿಲ್ಲ, ಹುಲ್ಲು ಬೆಳೀತಿಲ್ಲ, ಸೊಪ್ಪುಗಳು ಬೆಳೀತಿಲ್ಲ, ಮತ್ತು ಹಸುವಿಗೆ ಆಹಾರ ಎಲ್ಲಿ? ಅಂತಹ ಪರಿಸ್ಥಿತಿ ನಾವು ಮುಟ್ಬಿಟ್ಟಿದ್ದೀವಿ. ದೇಸಿ ಹಸುಗಳಿಂದ ನಾನಾ ವಿಧವಾದ ಅನುಕೂಲಗಳಿವೆ. ಮಾನವನಿಗಷ್ಟೇ ಅಲ್ಲ, ಪ್ರಕೃತಿಗೂ ಕೂಡ ಅದರಿಂದ ಬಹಳ ಅನುಕೂಲ ಇದೆ. ಪ್ರಕೃತಿ ಸಂರಕ್ಷಣೆಗೂ ಕೂಡ ಈ ಗೋವು ಕೆಲಸ ಮಾಡುತ್ತೆ. ಮಾನವ ತನ್ನ ವಿಕೃತ ಮನಸ್ಸಿನಿಂದ ಎಲ್ಲವನ್ನೂ ನಾಶ ಮಾಡ್ತಾ ಬರ್ತಾ ಇದ್ದಾನೆ. ಇವತ್ತಿನ ದಿವಸ ದೇಸಿ ಹಸುಗಳೆಲ್ಲ ಮರೆಯಾಗಿದೆ, ಆರೋಗ್ಯಕರ ಹಾಲು ಇಲ್ಲದಾಗಿದೆ. ಈ ಹಿಂದೆ ಬಹಳ ವರ್ಷಗಳ ಹಿಂದೆ ಕೇಳಿದ್ದಂಥ ಒಂದು ಪತ್ರಿಕೆಗಳಲ್ಲಿ ಓದಿದಂಥದ್ದು, ಪಾಶ್ಚಿಮಾತ್ಯ ದೇಶಗಳಲ್ಲಿ ಆ ಹಸುಗಳನ್ನು ದೊಡ್ಡದಾಗಿ ಬೃಹದಾಕಾರವಾಗಿ ದೈತ್ಯಾಕಾರ ರಾಕ್ಷಸಕರವಾಗಿ ಬೆಳೆಸಬೇಕು ಅಂಥೇಳಿ ಅದಕ್ಕೆ ಮಾಂಸವನ್ನು ತಿನ್ಸೋದಕ್ಕೆ ಪ್ರಾರಂಭ ಮಾಡಿದ್ರು. ಪರಿಣಾಮ ಏನಾಯಿತು? ಅವೆಲ್ಲ ಬೇಗ ಸಾಯೋಕ್ಕೆ ಶುರು ಮಾಡೋದು, ಮತ್ತು ಅದಕ್ಕೆ ಹುಚ್ಚು ಹಿಡಿಲಿಕ್ಕೆ ಪ್ರಾರಂಭ ಆಯಿತು. ಅನೇಕ ಈ ಥರದ ಘಟನೆಗಳ ನಡುವೆ ಈ ಥರ ಮನುಷ್ಯನ ಒಂದು ವಿಕೃತ ರೂಪ, ಸ್ವಾಭಾವಿಕವಾಗಿರೋದನ್ನು ಅದನ್ನೇನೋ ಬದಲಾಯಿಸಿ ಏನೋ ಮಾಡ್ತೀನಿ ಅಂತ ಹೊರಡ್ತಾನೆ ಮನುಷ್ಯ. ಭಾಳಷ್ಟು ಈ ರೀತಿ ಪರಿಸರ ಹಾನಿ, ಒಂದು ರೀತಿ ಒಂದು ಇರುವಂಥ ವ್ಯವಸ್ಥೆಯ ಹಾನಿ ಎಲ್ಲವನ್ನು ಮನುಷ್ಯ ಮಾಡ್ತಾ ಇದ್ದಾನೆ. ಈ ಒಂದು ಹಾಡು ಒಳ್ಳೆ ಮೆಸೇಜ್ ಕೊಡ್ತಾ ಇದೆ. ನಮ್ಮಲ್ಲಿ ಒಂದು ಖುಷಿಯ ಸಂಗತಿ ಅಂದರೆ, ನಮ್ಮಲ್ಲಿ ಅನೇಕ ಕೆಲವು ಯಾರು ಈ ಪರಂಪರೆ ಬಗ್ಗೆ ಮತ್ತು ಸಂಸ್ಕೃತಿ ಬಗ್ಗೆ ಗೌರವ ಇಟ್ಕೊಂಡಿದ್ದಾರೆ, ಆ ತರಹದ ಕೆಲವಾರು ಸಂಸ್ಥೆಗಳು ಈ ಗೋವಿನ ಬಗ್ಗೆ ಸ್ವಲ್ಪ ಕಾಳಜಿಯನ್ನು ವಹಿಸಿ ಅದರ ಬಗ್ಗೆ ಹೆಚ್ಚು ಹೆಚ್ಚು ಮುತುವರ್ಜಿಯನ್ನು ತಗೊಂಡು ಅದನ್ನು ಉಳಿಸೋದಕ್ಕೆ, ಸಂರಕ್ಷೋದಕ್ಕೆ ಸಾಕಷ್ಟು ಕೆಲಸ ಮಾಡ್ತಾ ಇದ್ದಾರೆ. ಇದು ನಿಜಕ್ಕೂ ಕೂಡ ಒಳ್ಳೆಯದಾದಂಥ ಕೆಲಸ ಇದು. ಬಂಧುಗಳೇ, ಇದುವರೆಗೂ ನಾವು ಗೋವು ಇದಕ್ಕೆ ಸಂಬಂಧ ಗೋವು ಈ ಗೋವಿನ ಗೀತೆ ಏನಿದೆ, ನೀನಾರಿಗಾದೆಯೋ ಎಲೆ ಮಾನವ, ಎಮ್ಮೆ ತಮ್ಮಣ್ಣ ಸಿನಿಮಾ ಮತ್ತು ಗೋವಿನ ಹಾಡಿನ ಬಗ್ಗೆ ಒಂದೆರಡು ವಿಷಯಗಳನ್ನು ಹಂಚಿಕೊಂಡ್ವಿ. ಈಗ ಆ ಹಾಡನ್ನು ಶ್ರೀ ರವಿ ಪ್ರಸಾದ್ ಅವರು ಹಾಡ್ತಾ ಇದ್ದಾರೆ, ಕೇಳೋಣ ಅಲ್ವಾ?
ನೀನಾರಿಗಾದೆಯೋ ಎಲೆ ಮಾನವ, ಹರಿಹರಿ ಗೋವು ನಾನು, ಹರಿಹರಿ ಗೋವು ನಾನು. ನೀನಾರಿಗಾದೆಯೋ ಎಲೆ ಮಾನವ, ಹರಿಹರಿ ಗೋವು ನಾನು, ಹರಿಹರಿ ಗೋವು ನಾನು. ನೀನಾರಿಗಾದೆಯೋ. ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುರುಳಾದೆ, ಸುಟ್ಟರೆ ನೊಸಳಿಗೆ ವಿಭೂತಿಯಾದೆ. ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುರುಳಾದೆ, ಸುಟ್ಟರೆ ನೊಸಳಿಗೆ ವಿಭೂತಿಯಾದೆ. ತಟದೆ ಹಾಕಿದರೆ ಹೋಯ್, ತಟದೆ ಹಾಕಿದರೆ ಮೇಲೂ ಗೊಬ್ಬರವಾದೆ.
ಮೇಲು ಗೊಬ್ಬರವಾದೆ. ನೀನಾರಿಗಾದೆಯೋ ಎಲೆ ಮಾನವ, ಹರಿಹರಿ ಗೋವು ನಾನು, ಹರಿಹರಿ ಗೋವು ನಾನು, ನೀನಾರಿಗಾದೆಯೋ.
ಬಂಧುಗಳೇ, ಇದುವರೆಗೂ ನಾವು ಗೋವಿನ ವಿಷಯವನ್ನು, ಗೋವು ನೀನಾರಿಗಾದೆಯೋ ಎಲೆ ಮಾನವ ಈ ಒಂದು ಗೀತೆಯ ಬಗ್ಗೆ ಒಂದಷ್ಟು ವಿಷಯಗಳನ್ನು ಹಂಚಿಕೊಂಡ್ವಿ. ನಾಳೆ ಮತ್ತೊಂದು ಗೀತೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.